ನಮ್ಮ ನಡೆ ಸತ್ಯದ ಕಡೆ, ಎಲ್ಲರ ಸಹಾಯ ಸಹಕಾರ ಇರಲಿ ಸ್ನೇಹಿತರೆ. ನೈಜ ಸುದ್ದಿಗೆ ಆದ್ಯತೆ ನೀಡಲಾಗುವುದು. ನಮ್ಮ ಉದ್ದೇಶ ಅನ್ಯಾಯ ಆದ ಬಡವರಿಗೆ ನ್ಯಾಯ ಒದಗಿಸುವುದು.
ನಾನು ರಾಮು ಶಿಖ್ರೆ, ಲಿಡ್ಕರ್ ನಿಗಮದ ವತಿಯಿಂದ ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಾ ಅತಿ ಐನಾಪುರ ಗ್ರಾಮಕ್ಕೆ ಬಂದು ಚರ್ಮ ಕುಶಲಕರ್ಮಿಗಳಿಗೆ ಮಾರುಕಟ್ಟೆ ಸಹಾಯ ಯೋಜನೆ ಅಡಿಯಲ್ಲಿ ನೋಂದಣಿ ಸ ನೋಂದಣಿಗೆ ಸಂಬಂಧಿಸಿದಂತೆ ತಪಾಸಣೆಗೆ ಬಂದಿರುತ್ತೇನೆ.
ಇವಾಗ ಈಗ ಗೌರ್ಮೆಂಟಿಂದ ಇವ್ರಿಗೆ ಏನು ಲಾಭ ಸಿಗತೈತ್ರಿ ಸರ್? ಗೌರ್ಮೆಂಟ್ದಿಂದ ಈ ಸಮಾಜಕ್ಕೆ ಏನು ಲಾಭ ಸಿಗತೈತ್ರಿ?
ಸರ್ಕಾರದಿಂದ ಲಾಭ ಅಂದರೆ ನಮ್ಮ ಕೇಂದ್ರ ಕಚೇರಿಗೆ ಅಲ್ಲಿ ಎಲ್ಲ ಇರುತ್ತೆ.
ಅಂದ್ರೆ ಯಾವ ಯಾವ ರೀತಿ ಲಾಭ ಅಂದ್ರೆ ಯಾವ ಮನೆಗಳು ಹಾಕ್ತಾರೋ ಅಥವಾ ಮತ್ತೇನು ಏನೇನು?
ನಮ್ಮ ನಿಗಮದಲ್ಲಿ ಸಾಕಷ್ಟು ಯೋಜನೆಗಳಿದಾವೆ. ವಸತಿ ಯೋಜನೆ, ಸ್ವಾವಲಂಬಿ ಮಾರಾಟ ಮಳಿಗೆ ಯೋಜನೆ, ನೇರ ಸಾಲ ಯೋಜನೆ, ಆಮೇಲೆ ರಸ್ತೆ ಬದಿ ಕುಟೀರ ಯೋಜನೆ, ಇವು ಸಾಕಷ್ಟು. ಇದು ಆನ್ಲೈನ್ ಮುಖಾಂತರ ನಾವು ಚರ್ಮ ಕುಶಲಕರ್ಮಿಗಳಿಂದ ಅರ್ಜಿಗಳನ್ನು ಕರೆದು ಮೂರು ಜನ ಕಮಿಟಿ ಮುಖಾಂತರ ಆಯ್ಕೆ ಮಾಡಿ ಅವರಿಗೆ ಫಲಾನುಭವಿಗಳಿಗೆ ಆಯ್ಕೆ ಮಾಡ್ತೀವಿ. ಅದು ಕಾರ್ಯರೂಪದಲ್ಲಿ ತರ್ತೀವಿ. ಇಷ್ಟು ಸಾಕು.
ಧನ್ಯವಾದಗಳು ಸರ್.